ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ತರ I P ಎಲ್ನ ಆಕ್ಷನ್ಗೆ ಕ್ಷಣಗಣನೆ ಶುರುವಾಗಿದೆ. ಮೆಗಾ ಆಕ್ಷನ್ ಮುನ್ನವೇ ಹಲವು I P L ತಂಡಗಳು ಮೆಗಾ ಡೀಲ್ಗೆ ಇಳಿದಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ಮೆಗಾ ಡ್ರಿ ಟ್ರೇಡ್ ಮಾಡಲಿದೆ ಎಂದು ವರದಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ I P L season ಆರಂಭಕ್ಕೂ ಮುನ್ನವೂ ಮುಂಬೈ ಇಂಡಿಯನ್ಸ್ ತಂಡದ ನಾಯಕ ಸ್ಥಾನದಿಂದ ರೋಹಿತ್ ಶರ್ಮಾ ಅವರನ್ನು ಕಿತ್ತು ಎಸೆಯಲಾಗಿತ್ತು. ಅದೇ ಅಲ್ಲದೆ ತಂಡದ ಹೊಸ ನಾಯಕನಾಗಿ ಹಾರ್ದಿಕ್ ಪಾಂಡ್ಯನನ್ನು ಆಯ್ಕೆ ಮಾಡಲಾಗಿತ್ತು. ಬಳಿಕ ಮುಂಬೈ ಇಂಡಿಯನ್ಸ್ ಹಾರ್ದಿಕ್ ಪಾಂಡ್ಯ ನೇತೃತ್ವದಲ್ಲಿ ಹೀನಾಯ ಸೋಲು ಕಂಡಿತು. ಈಗ ಎರಡು ಸಾವಿರದ ಇಪ್ಪತ್ತೈದರ I P L season ಭರ್ಜರಿ ತಯಾರಿ ನಡೆದಿದ್ದು, ರೋಹಿತ್ ಶರ್ಮಾ ಮುಂಬೈಗೆ ತರೋದೇ ಪಕ್ಕಾ ಆಗಿದೆ. ಇನ್ನು ಮುಂಬೈ ಇಂಡಿಯನ್ಸ್ ಬಿಡೋದು ಪಕ್ಕಾ ಆಗಿದ್ದಂತೆ ರೋಹಿತ್ ಶರ್ಮಾ ಅವರನ್ನು ಖರೀದಿಸಲು ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲಾನ್ನ ಶುರು ಮಾಡಿತ್ತು. ಬಟ್ ಆದರೆ ಇವಾಗ ರೋಹಿತ್ ಶರ್ಮಾ ಅವರು ಡೆಲ್ಲಿ ಫ್ರಾಂಚೈಸಿನ ಸಂಪರ್ಕಿಸದೆ ಎರಡು ಸಾವಿರದ ಇಪ್ಪತ್ತೈದು ಮೆಗಾ ಆಕ್ಷನ್ಗೆ ಮುನ್ನವೇ ಹಿಟ್ಮ್ಯಾನ್ ಅವರನ್ನು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಟ್ರೇಡ್ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಸದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಕ್ಯಾಪ್ಟನ್ ಆಗಿರೋದು ಪಂತ್. ಬ್ಯಾಡ್ ನ್ಯೂಸ್ ಒಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಪಂತ್ ಅವರನ್ನು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಟ್ರೇಡ್ ಮಾಡುವ ಸಾಧ್ಯತೆ ಇದೆ ಅಂತ ನಮ್ಮ ವರದಿಗಳು ಹೇಳ್ತವೆ. ಕಳೆದ ಸೀಸನ್ನಲ್ಲಿ ಪಂತ್ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಅದ್ಭುತ ಬ್ಯಾಟಿಂಗ್ ಮಾಡಿದ್ದು ನಾನ್ನೂರಕ್ಕೂ ಹೆಚ್ಚು <clears throat> run ಕಲೆ ಹಾಕಿದರು. ಚೆನ್ನೈ ತಂಡದ ಕ್ಯಾಪ್ಟನ್ ಪಂತ್ ಕಳೆದ ಸೀಸನ್ನಲ್ಲಿ Ruturaj gayaikwad Chennai Super Kings ತಂಡದ ಕ್ಯಾಪ್ಟನ್ ಆಗಿ ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಹಾಗಾಗಿ ಈ ಸಲ ಸಿ ಎಸ್ ಕೆಗೆ ಕ್ಯಾಪ್ಟನ್ ಪಂತ್ ಆಗುವ ಸಾಧ್ಯತೆ ಇದೆ ಅಂತ ಸುದ್ದಿ ಹೇಳ್ತಾ ಇದೆ. ಧೋನಿ ಬದಲಾಗಿ ಪಂತ್ ಅವರನ್ನು ಸಿ ಎಸ್ ಕೆ ತಂಡಕ್ಕೆ ತರಲಾಗ್ತಿದೆ ಅಂತ ವರದಿಗಳು ಸ್ಪಷ್ಟಪಡಿಸಿವೆ.